ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಆರತಿ ಹೆಚ್ಚೈತ್ರಿ ಫ್ರೆಂಡ್ಸ. ಇದು ಮೊನ್ನೆ ಹೊಸ ಸಂತೆ ಆದ್ಮೇಲೆ ತೊಳಿಬೇಕಾಗಿತ್ತು, ನಾನು ಆ ಕಡೆ ಇದ್ನಲ್ರಿ, ಹಂಗಾಗಿ ಇದು ಹಂಗೆ ಐತಿ. ಸೊ ಪರವಾಗಿಲ್ಲ, ಈಗ ಆರತಿ ಹೆಚ್ಚೈತಿ. ಜೊತೆಗೆ ರಾಖಿ ನೋಡ್ರಿ. ಸೊ ರಾಖಿ ಹಬ್ಬ ಇವತ್ತು, ಅದಕ್ಕಂತೇಳಿ ಸ್ನೇಹ ನೋಡ್ರಿ ಅವ್ರ ಪಪ್ಪಾಗ ಮತ್ತು ಅವ್ರ ತಮ್ಮಗ ಈಗ ಕಟ್ತಾಳ್ರಿ. ಈಗೆಲ್ಲ ರೆಡಿ ಮಾಡೇನಿ. ಸೊ ಬರ್ರಿ, ರಕ್ಷಾಬಂಧನ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ರಕ್ಷಾಬಂಧನ. ಜೊತೆಗೆ ಹುಟ್ಟಿದವರೇ ಅಣ್ಣ ತಮ್ಮ ಆಗ್ಬೇಕಂತ ಏನೂ ಇಲ್ಲರಿ. ನನಗೆ ಸುಮಾರು ಜನರು ಯೂಟ್ಯೂಬ್ದಾಗ ಅಣ್ಣ ತಮ್ಮರು ಸಿಕ್ಕಾರ. ಎಲ್ಲರಿಗೂ ಒಳ್ಳೇದಾಗಲಿ, ದೇವರೆಲ್ಲ ನನ್ನ ಪ್ರೀತಿ ಅಣ್ಣ ತಮ್ಮ ಎಲ್ಲರಿಗೂ ಕೂಡ ಆಯುಷು ಆರೋಗ್ಯ ಸಿರಿ ಸಂಪತ್ತು ಕೊಟ್ಟು ಅವ್ರು ಅಂದ್ಕೊಂಡಿರುವಂಥ ಆಸೆ ಆಕಾಂಕ್ಷೆಗಳು ಈಡೇರಿಸಲಿ ಆ ದೇವ್ರಂತ ನಾನು ಕೂಡ ಕೇಳ್ಕೊತೀನಿ ನೋಡ್ರಿ. ಸಾವಕಾಶ ಆರ್ತಿ ಐತಿ, ಜರ ಹತ್ತಿಟ್ಕೋ ಅರಿಬಿನ.
ಇಲ್ಲ हे इकडे ये, इथे ये. ಇಲ್ಲಿ ಬಾ, ಹೇಳ್ತೀನಿ ತಗೋ.
ಹ್ಞೂ
ಈ ಬಟ್ಟೆಲಿ ಹಚ್ಚಿ, ಬಟ್ಟೆಲಿ ಸಣ್ಣದ ಹಚ್ಚಿ, ಭಾಳ ದೂರ ಆ ಬಟ್ಟೆಲಿ ಇಲ್ಲ, ಈ ಬಟ್ಟ
<laughs> ಅದ್ರಲಿಂದ ಭೀ ಹಚ್ತಾರ್ರಿ, ಒಮ್ಮೆ ಅದ ಅಂತೀರಿ ಒಮ್ಮೆ ಇದು ಅಂತೀರಿ.
लाव. बस हळू. हां बस बस, तेवढंच लाव, मला बी तेवढंच लाव, लहान लाव.
ತಳಗ ಆರತಿ ಐತಮ್ಮು.
बस. हां हा अक्की ते तांदूळ लाव फक्त, मला लाव, त्याला नको.
ಅವು ಅಕ್ಕಿ
लागलं का? त्याला नको.
ಪಿಲ್ಯಾಗ ಹಿಂಗೆ ಕುಂಕುಮ ಹಚ್ಚಿದ್ರಂಗೆ ನಂಗೋ ಫೋಟೋ ತೆಗಿತೀನಿ ನಾನು.
तुला लावून रे.
ಹ್ಞೂ ನೋಡಿ ಈ ಕಡೆ ಪಪ್ಪಲದಾರ
त्याला नीट लाव, दिसायला लागला ना तांदूळ?
ಈ ಕಡೆ ನೋಡ್ರಿ. ಹ್ಞೂ
त्याला तांदूळ त्याला हे दिसेना.
ನಿನ್ ಪಿಲ್ ಇವಾಗ ನೋಡ್ರಿ ಫ್ರೆಂಡ್ಸ, ರಕ್ಷಾಬಂಧನದ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಹೊಸ ಮನೆಯೊಳಗೆ ಫಸ್ಟ್ ಸೆಲೆಬ್ರೇಷನನ್ನು ನೋಡ್ರಿ. ಇದು ಪಿಲ್ಲು ನೋಡ್ರಿ ಎಷ್ಟು ಕ್ಯೂಟಾಗಿ ಕುಂತಾನ, ಅವನಂತೂ ಮುದ್ದು ಮುದ್ದಾಗಿ ಕಾಣ್ಸಕತ್ತ ನೋಡ್ರಿ. ಇದು ಡ್ರೆಸ್ ಏನೈತಲ್ಲ ಮೊನ್ನೆ ನಮ್ಮ ಮನೆ ಓಪನಿಂಗ್ ಟೈಮ್ದೊಳಗೆ ಅವ್ವ ಕೊಡಿಸಿರುವಂಥ ಬಟ್ಟೆ ನೋಡ್ರಿ ಇದು. ನಾವ ತೊಗೊಂಡಿದ್ವಿ, ಬಟ್ ದುಡ್ಡೆಲ್ಲ ಅವ್ವ ಕೊಟ್ಟಿದ್ದಾರೆ ನೋಡ್ರಿ. ಸೊ ನನಗೆ ಓಪ್ಲಿಂಗ್ ಓಪ್ಲಿಂಗ್ ಅಂತೇಳಿ ನಾನು ಆಡೋ ಭಾಷೆದೊಳಗೆ ಪಟ್ಕಂತ ಹಂಗೆ ಬಂದುಬಿಡ್ತೈತಿ. ಸುಮಾರು ಜನರು ಕಮೆಂಟ್ನೊಳಗೂ ಕೂಡ ಹೇಳಕತ್ತಿದ್ದೀರಿ, ಆಡೋ ಭಾಷೆನೇ ಬೇರೆ, ಅದು ಸ್ಪೆಲ್ಲಿಂಗ್ ಒಂದೊಂದು ಸರಿಗೆ ಅತಿ ಮಿಸ್ಟೇಕ್ ಆಗುತ್ತೆ ರೀ ಮಾತಿನ ಉಚ್ಚಾರದೊಳಗೆ. ಓಪನಿಂಗ ಓಪಲಿಂಗ ಸ್ವಲ್ಪ ನೀ ಲಿ ಒಂದೊಂದು ಸರಿ ಮಿಸ್ಟೇಕ್ ಆಗ್ತಿರ್ತೈತಿ. ಆದರೂ ಅಷ್ಟೊಂದು ವಿಡಿಯೋನ ಪೂರ್ತಿ ನೋಡಿ ಅಬ್ಸರ್ವ್ ಮಾಡಿದವ್ರು ಅಷ್ಟೇ ಆ ಥರ ಕಮೆಂಟ್ ಮಾಡೋದಕ್ಕೆ ಸಾಧ್ಯ. ಆ ಕಮೆಂಟಿಂದ ಖುಷಿನೇ ಆಗೈತೆ ರೀ ನನಗಂತ್ರೂ. ಯಾಕಂದ್ರೆ ಎಲ್ಲನೂ ಎಲ್ಲರೂ ತಿಳ್ಕೊಂಡು ಇರೋರು ಇರೋಂಗಿಲ್ಲ, ಪಟ್ ಆಡೋ ಭಾಷೆದೊಳಗೆ ಪಟ್ ಪಟ್ ಮಾತಾಡತ್ನ್ಯಾಗ ಆ ಥರ ಬಂದಿರ್ತೈತಿ. ಅದನ್ನು ಅಬ್ಸರ್ವ್ ಮಾಡಿರ್ತೀರಂದ್ರೆ ನಮಗೂ ಒಂದು ನೆಕ್ಸ್ಟ್ ಈ ಥರದ್ದು ಮಾತುಗಳು ಎಲ್ಲಾಗ ಮಾಡಾಕ ನಮಗೂ ಇನ್ನೂ ಹೆಚ್ಚಿನ ಒಂದು ಎಚ್ಚರಿಕೆಯಿಂದ ಇಟ್ಕೊಂಡು ನಾವು ಮಾಡ್ತಿರ್ತೀವಿ. ಯಾಕಂದ್ರೆ ನೀವು ಬೇಕಾದ್ರೆ ನೋಡಿರಿ, ಅದು ಸ್ಪೆಲ್ಲಿಂಗನೇ ಬೇರೆ ಇರ್ತೈತಿ, ಉಚ್ಚಾರಣೆ ಒಂದೊಂದು ಸರಿ ಬೇರೆ ಆಗಿಬಿಡ್ತೈತಿ. ನಾನು ಸ್ವಲ್ಪ ಗಡ್ಬಡ್ದಾಗ ಮಾತಾಡ್ತಿರ್ತೀನಿ ರೀ.
ಇವಾಗ ನೋಡ್ರಿ ಫ್ರೆಂಡ್ಸ, ಫಸ್ಟ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ರಾಖಿ ಹಬ್ಬ ನಡೆದೈತಿ. ಸೊ ಸ್ನೇಹ ಅವ್ರ ಪಪ್ಪಾಗ ಮತ್ತು ಅವ್ರ ತಮ್ಮಗ ರಾಖಿ ಕಟ್ಟಕತ್ತ. ಪಿಲ್ಲು ನೋಡ್ರಿ, ಆಕಿನ ಡ್ರೆಸ್ಸಿಗೆ ಕೈ ಒರೆಸ್ಕೊಂಡಾನ. ನಾನು ಇವಾಗ ಎಡಿಟಿಂಗ್ ಮಾಡಾಕ ನೋಡಿ ಅಬ್ಸರ್ವ್ ಮಾಡಾಕತ್ತೀನಿ. ಮೊದ್ಲು ನೋಡ್ರಿ ಈಗ ಅವ್ರ ಅಕ್ಕನ ಕಾಲಿಗೆ ನಮಸ್ಕಾರ ಮಾಡಾಕತ್ತಿದ್ದಾನ. ಮತ್ತು ಆಕಿನೂ ಕೂಡ ಸಕ್ಕರೆ ಹಾಕಕತ್ತಿದ್ದಲ್ಲ ನೋಡ್ರಿ. ಇದೊಂದು ಬಾಂಧವ್ಯ ಭಾಳ ಒಂದು ಪವಿತ್ರವಾಗಿರುವಂಥದ್ದು ರಕ್ಷಾಬಂಧನ ನೋಡ್ರಿ ಫ್ರೆಂಡ್ಸ. ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರಿಗೆಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಏನಪ್ಪ ಆಗಿ ಭಾಳ ದಿನ ಆಗೈತಿ, ಈಗ ವಿಶ್ ಮಾಡತ್ತೀರ ಅಂತ ಅನ್ಕೋಬೋದು. ಬಟ್ ವಿಡಿಯೋ ಲೇಟ್ ಆದವು ರೀ, ಕಾರಣ ನಿಮ್ಗೆ ಗೊತ್ತಿರ್ತದೆ. 8 ದಿನ ಮತ್ತು ನಾನು ವಿಡಿಯೋ ಹಾಕಲಿಲ್ಲ. ಮತ್ತು ಹಾಕಿದ್ರೂ ನೆಕ್ಸ್ಟ್ ಒಂದೊಂದು ಎಡಿಟಿಂಗ್ ಮಾಡಿ ದಿನಕ್ಕೆ ಒಂದೊಂದೇ ವಿಡಿಯೋ ಹಾಕಿದೆ. ಸೊ ಒಂದು ವಿಡಿಯೋ ಹಾಕ್ಲಿಕ್ಕಂದ್ರೆ ಅದು ಮುಂದೆ ಒಂದಿನದ ಲೆಂತಿನೇ ಆಗ್ಬಿಡ್ತ್ರಿ, ವಿಡಿಯೋ ಲೇಟ್ ಆಗಿಬಿಡ್ತೈತಿ. ಸೊ ನೋಡಿರಿ, <laughs> ಅವ್ರು ಈ ಥರ ಎಲ್ಲ ಪೋಸ್ ಕೊಟ್ಟಿದ್ರು, ಫೋಟೋ ತೆಗಿಯಕತ್ತಿದ್ದೆ. ನನಗಂತೂ ಫೋಟೋ ತೆಗೆಯೋದಕ್ಕೆ ಮೊದಲಿಂದನೂ ಭಾಳ ಪ್ರೀತಿ ರೀ. ಸೊ ಆ ಥರ ಹೇಳ್ಬೋದು. ಹೆಂಗೆ ಅನಿಸಿದ್ದು ಪುಟ್ಟದಾಗಿರುವಂಥ ಸೆಲೆಬ್ರೇಷನ. ಸೊ ಈ ಥರ ಎಲ್ಲ ಫೋಟೋಸ್ ಅದೆಲ್ಲನೂ ಕೂಡ ನಾನು ತೆಗೆದೆ ನೋಡ್ರಿ.
ಈ ಪೂಜೆ ಬಂದು ಇಲ್ಲೇ ಮಾಡ್ತೀರಿ ನೀವು?
ದೀಪ ಹಚ್ಚಿ ಹೋತ ಯಾವಾಗ ಬರ್ತೀನಿಲ್ಲ ಅವಾಗ ದೀಪ ಹಚ್ಚಿ ಹೋಗ್ತೀನಿ. ನಿನ್ನೆ ಬಂದಿದ್ದು ರಾತ್ರಿ ಮುಕ್ಕಮ್ಗಿರೋಕೆ. ಈಗ ವಾಸುಶಾಂತಿ ಆಗನೆ 2 ದಿನಲೇ ಹೋದೇಕಿ ನಿನ್ನೆ ಬಂದಿದ್ದು ನೋಡು.
ಹ್ಮ್. ಮಮ್ಮಿ.
ಮಮ್ಮಿ ಅದೆಲ್ಲ ಹೋದ್ರಲ್ಲ ಆ ಕಡೆ.
ಎಲ್ಲಿ ಊರಿಗ?
ಹಾಂ, ಮಮ್ಮಿ ಅದು ಇಲ್ಲಿ ಎರಡೇ ದಿನ ಇದ್ರು ಅವರು.
ಸರಿ, ನಿಮ್ಮೂರಿಗೆ.
ಅವರಿಗೆಲ್ಲ ಅದೇ ಮನಿನೇ ಇಷ್ಟ ಆಗೈತಿ, ಬಾಡ್ಗಿ ಮನಿ. ಮತ್ತು ಅಲ್ಲೇನೆ 4 ದಿನ ನಿಂತರು, ಮತ್ತೆ ಹೋದರು.
ಅಲ್ಲೇ ನಿಂತೀರ? ಹಾಂ ಹಾಂ, ಚಂದಾಗೆ.
ಇದು ಸಿಂಪಲ್ ಮಧ್ಯೆ ಕೆಲವು
ಹ್ಮ್, ಚಂದ.
तिकडचं दाखवते. हे तरी बाथरूम आहे, तिकडचं टॉयलेट आहे आणि इकडचं बेडरूम.
ಹ್ಮ್. ಅಲ್ಲಿ ಮಕ್ಕೊಂಡ್ರೆ ಯಾರು?
ಇವರು ಸುಜಾತಂದು ಗಂಡ ಮತ್ತು ಇವ್ರ ಪಪ್ಪ. ನೋಡಿ ಹೋಗಿ ಮಾಡ್ಕೊಂಡು ಬರ್ರಿ.
ಎಲ್ಲ ಇದು.
ಎಲ್ಲ ಮೂರನೇ ಮಾಡವಿ.
ಹಾ.
ಇದು ಜಂಪರ್ ಪೀಸ್ ಹಾಕಲ್ಲ.
ಜಗಲಿ ಮ್ಯಾಗ ಇಡು.
ಅವು ಉಡಾಕ ತರ್ಲಾರ ಹೆಂಗತೇನ ಮತ್ತ?
ಜಗಲಿ ಮ್ಯಾಗ ಇಡು.
ತಿರುಗಿ ಅರ್ಧ ವಯಸ್ಸಾಯ್ತು, ಇನ್ನ ಬಿಡ್ಬೇಡ್ರಿ ನೀವು.
ಏನ್ ಮಾಡೋದು?
ಮಕ್ಕಳು
ಕೊಂಡಿನಿ.
ಅಯ್ಯೋ, ಹೊರಗೆ ಕೂತ್ರೆ ಹ್ಯಾಂಗ? ಓಡಾಡ್ರಿ.
ಮಾಮಿರಿ.
ಜಗಲಿ ಮ್ಯಾಗ ಇಡು.
ಅಂದ್ರ ಸುಮ್ಮ ಅದು ಇದ್ರ ಕಾಲಾಗತ್ತೆ.
ಎಲ್ಲ ವಿಡಿಯೋ ಮಾಡ್ಕೋ ಮಾಮಿ.
ಮಾಡುತ್ತದಲ್ಲ.
ಕಟ್ಟದ ಎಲೆ ಅಕ್ಕಿ ಕೊಡು.
ಪೈಲ ದಂಡಿ ಕಟ್ಟಿ ಕೊಡೋದಲ್ಲ. ಹಾ, ಪೈಲ ದಂಡಿ ಕಟ್ಟೋದು.
ನಿಮ್ಮ ಅತ್ತಿಗೆ ವಯಸ್ಸಾಗಿದೆ.
ನನಗೆ ಹೇಳ್ತಾರ ಪೈಲ ಕೊಡೋದು.
ರೆಸ್ಟ್ ರೆಸ್ಟ್ ಮಾಡ್ಲೆ ಪಾಪ. ಮಾಡ್ತಾರ.
ಮಾಡ್ತಾರ.
ಪೈಲ ದಂಡಿ ಕಟ್ರಿ, ಎಲೆ ಅಡಿಕೆ ಕಟ್ರಿ, ಮತ್ತೆ
ಮಾಡ್ತಾರ, ಮಾಡಲ್ಲ.
ಜಂಪರ್ ಎಲ್ಲ ಬೈ ಅಲ್ಲಿ ಅವನ್ ತೊಂಬ.
ಕಾಕಿ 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 ಯಾರು ಏನೋ ಕೇಳ್ತಾರೆ, ಜಂಪರ್ ಏನೋ ಕೇಳ್ತಾರೆ.
ಇದು ನೋಡ್ರಿ ಫ್ರೆಂಡ್ಸ, ಇವಾಗ ಏನೈತಿ ಇಲ್ಲಿ ಮುತ್ತೈದೆರ್ಗ ಆ ದಂಡಿ ಗಿಂಡಿ ಅದೆಲ್ಲ ಅರ್ಶಿಣ ಕುಂಕುಮ ಹಚ್ಚಿ ದಂಡಿ ಕಟ್ಟಿ ಕಾಲು ತೊಳೆಯುವಂಥ ಕಾರ್ಯಕ್ರಮ ಆಕತೈತೆ ನೋಡ್ರಿ. ಆ್ಯಕ್ಚುಲಿ ನಾನು ಕೂಡ ಇಲ್ಲಿ ಬರಬೇಕಾಗಿತ್ತು, ಬಟ್ ನಂಗೆ ಬರಂಗೆ ಇದ್ದಿದ್ದಿಲ್ಲ ಫ್ರೆಂಡ್ಸ, ಹೇಳಿ ನಿನ್ನೆ ವಿಡಿಯೋದೊಳಗನೆ. ಹಂಗಾಗಿ ಮತ್ತು ನಮ್ಮ ಜಯ ಮಮ್ಮಿಯರು ಮತ್ತು ನಮ್ಮ ಮನೆಗೇನಿ ಸೊ ಇವಾಗ ಇದನ್ನು ಮಾಡ್ತಾ ಇದ್ದಾರೆ ನೋಡ್ರಿ. ಎಲ್ಲರೂ ಮನೆಯವರು ಇದ್ದಾರೆ ಫ್ರೆಂಡ್ಸ, ಹೊರ್ಗಿನವ್ರು ಅಂತಂದ್ರೆ ಯಾರೂ ಇಲ್ಲ. ಇಲ್ಲಿ ಇನ್ನೊಬ್ರು ಐಗೋಳ ಅಂಟಿ ಅದಾರ, ನಮ್ಮ ಮನೆ ಟೈಮ್ದಾಗೂ ಬಂದಿದ್ರು ಅವರು. ಸೊ ಉಳ್ದೋರೆಲ್ಲರೂ ಅಷ್ಟು ಮನೆಯವ್ರೇ. ಅವರು ಐಗೋಳ ಅಂಟಿನೂ ಲಕ್ಷ್ಮಿ ಅಂಟಿ ಅಂತ ಹೇಳ್ರಿ, ಅವರು ಮನೆಯವ್ರ ಥರನೇ ಇದ್ದಾರೆ ನೋಡ್ರಿ. ಯಾಕಂದ್ರೆ ನಮ್ಮ ಈ ಹೊಸ ಮನೆ ಬಾಜುಕೆ ಅವ್ರು ಇರ್ತಾರೆ ಯಾವಾಗೂ. ಸೊ ಹಾಗಾಗಿ ಅವ್ರೇನು ಹೊರ್ಗಿನವ್ರು ಅಂತ ಅನ್ಸೋದೇ ಇಲ್ಲ. ಸೊ ಈ ಕಡೆ ಕೂತಾರ ನಮ್ಮ ಯಜಮಾನ್ರು ಸೋದರತ್ತಿ, ಈ ಕಡೆ ಕುಂತಾರ ಅವ್ರ ಬಾಜು ಕುಂತವ್ರು ಚಸ್ಮಾ ಹಾಕೊಂಡಾರ ನೋಡ್ರಿ, ನಾದ್ನೇ ಆಗ್ಬೇಕು. ಅವರು ಬಾಜು ಕುಂತಾರ ಏನೈತಿ ಶುಭಮ್ಮ ಅವರ ಮಾಮಿ ಆಗ್ಬೇಕು ನೋಡ್ರಿ, ಮಾಮನ ಹೆಂಡತಿ. ಆ ಕಡೆ ಕುಂತವ್ರು ಮಾಮಿನೇ ಆಗ್ಬೇಕು ರೀ. ಆ ಕಡೆ ಕುಂತಾರ ಲಕ್ಷ್ಮಿ ಆಂಟಿ. ಮ್ಯಾಗ ಮತ್ತು ಕೆಳಗೆ ಎರಡೂ ಕಡೆಯೂ ಕೂಡ ಮುತ್ತೈದೆಯರ ಊಟ ಪೂಜೆ ಏನೇನು ಐತೆ ನೋಡ್ರಿ, ಎಲ್ಲ ಸೇಮ್ ಟು ಸೇಮ್ ಡಿಟ್ಟೋ ಮಾಡಿದಾರೆ ಅಂತ ಹೇಳ್ಬೋದು. ಫರ್ನಿಚರ್ ಕೆಲಸ ಇನ್ನೊಂಚೂರು ಉಳ್ದೈತೆ ನೋಡ್ರಿ. ರೇಖಕ್ಕ ಎಲ್ಲ ದಂಡಿ ಅದೆಲ್ಲ ಕಟ್ಟಾಕತ್ತಾಳ ನೋಡ್ರಿ. ಮತ್ತು ನಮ್ಮ ನಾದ್ನಿ ಮಂದ ತಾಯಿ ಅಂತೇಳಿ ಅವ್ರ ಹೆಸರು ಮಂದಾಕಿನಿ ಅಂತೇಳಿ, ಮಂದ ಅಂತೇಳಿ ಕರೀತಾರೆ ಎಲ್ಲರೂ ಮನ್ಯಾಗ ಪ್ರೀತಿಯಿಂದ. ವಿಡಿಯೋ ಚೆಂದಾಗೆ ಮಾಡು, ಮಸ್ತ್ ಬರ್ಬೇಕು ನೋಡಿ, ಎಲ್ಲರೂ ಚಂದ ಕಾಣಿಸ್ಬೇಕು ನೋಡಂತ ಕೇಸಿ ಹೇಳಕತ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಹೆಂಗಾಗುತ್ತೋ, ಯಾರ್ಯಾರೆಲ್ಲ ಫ್ರೀ ಅದಾರೋ ಒಳಗಡೆ ಇದ್ದವ್ರಿಗೆ ಎಲ್ಲರಿಗೆ ನಾವು ಫೋನ್ ಕೊಟ್ಟು ವಿಡಿಯೋ ಮಾಡಿರಿ ಅಂತೇಳಿ. ನಮ್ಮ ಮೈದುಂದರಿಗೂ ಭಾಳ ಖುಷಿ ರೀ ಫ್ರೆಂಡ್ಸ್, ಅವೇನಿ ಎಲ್ಲ ಚಂದ ವಿಡಿಯೋ ಮಾಡಿರಿ ನೋಡಿರಿ, ನೀವೆಲ್ಲ ಮಂದಿದ್ದು ಮಾಡ್ತೀರಂತ ಇದ್ರು ಅಡ್ವಾನ್ಸ್ ಆಗಿನೇ. ಸೊ ಹಾಗಾಗಿ ಮತ್ತು ನಮಗೂ ಒಂದು ಮೆಮೊರಿ ಉಳ್ಕೊತೈತಿ, ಅವ್ರಿಗೂ ಒಂದು ನಮ್ಮ ಮನೆ ವಾಸ್ತುಶಾಂತಿ ಒಳಗೆ ಏನೆಲ್ಲ ಆಯಿತು ಫಂಕ್ಷನ್ ಅಂತೇಳಿ ಅವ್ರಿಗೂ ಒಂದು ನೋಡೋಕೆ ಖುಷಿ ಅಂತ ಅನಿಸ್ತೈತೆ ರೀ. ಮೈದುಂದೇರ್ದು ಇವಾಗ ಮದುವೆ ಆಗಿಲ್ಲ, ಇಬ್ಬರದು ನಿಮ್ಮ ಎಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ, ಎಲ್ಲರ ಪುಣ್ಯದಿಂದ ಲಗೋಟಿ ಇಬ್ಬರಿಗೂ ಹೆಣ್ಣು ಗಟ್ಟಿ ಆಗಲ್ರಿ. ಅವ್ರ ಮದುವೆ ಆದ್ಮ್ಯಾಗ ಅವರ ಒಂದು ಹೆಂಡತಿಯರಿಗೆ ತೋರ್ಸೋಕೆ ಬರ್ತೈತಿ ನೋಡಿ, ಹಿಂಗೆಲ್ಲ ನಮ್ಮದು ಓಪ್ಲಿಂಗ್ ಟೈಮ್ದಾಗ ಆಗೈತಿ ವಾಸ್ತುಶಾಂತಿ ಅಂತೇಳಿ. ಸೊ ಹಾಗಾಗಿ ಇವಾಗ ನೋಡಿರಿ ಉಡಿ ತುಂಬೋದು, ಇಲ್ಲಿ ಎಣ್ಣೆ ಹೋಳ್ಗೆ ಅಂತ ಮಾಡ್ತಾರೆ ರೀ. ಒಂದೊಂದು ಕಡೆ ಒಂಥರ ಸಂಪ್ರದಾಯ ಮಾಡ್ತಿರ್ತಾರೆ. ಇಲ್ಲಿ ಮೇನ ಮದ್ವೆ ಟೈಮ್ದಾಗ ಮತ್ತು ವಾಸ್ತುಶಾಂತಿ ಟೈಮ್ದಾಗ ಎಣ್ಣೆ ಹೋಳ್ಗೆ ಅಂತೇಳಿ ದೇವ್ರಿಗೆ ನೈವೇದ್ಯ ತೋರಿಸೋದು ಮತ್ತು ಮುತ್ತೈದೆಯರಿಗೆ ಉಡ್ಯಾಗ ಹಾಕಕ್ಕೆ ಎಣ್ಣೆ ಹೋಳ್ಗೆ ಮಾಡ್ತಾರೆ ಫ್ರೆಂಡ್ಸ. ನಮ್ಮ ತವ್ರ ಮನೆ ಕಡೆ ಇಲ್ಲ ರೀ ಇದು.
ಬಟ್ ಒಂದೊಂದು ಮನ್ಯಾಗ ಒಂದೊಂದು ಥರ ಪದ್ಧತಿ ನೋಡಿರಿ. ಇಲ್ಲಿದು ಮಂದಿ ಅಲ್ಲಿ ಬಂದು ಇದ್ದವರು ಮಾಡಿದವರು ಒಂದೊಂದು ಪದ್ಧತಿನ ಪಾಲಿಸ್ತಾರೆ ನೋಡಿರಿ. ಲಕ್ಷ್ಮಿ ನೋಡಿರಿ ಈ ಥರ ತೋರಿಸಿದ್ದೀನಿ ಆಲ್ರೆಡಿ ವಿಡಿಯೋದೊಳಗೆ. ಅಂದರೂ ಮತ್ತೊಂದು ಸರಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶುಭಮ್ಮ ಅವರ ಮಾಮನ ಮಗಳು ಮಾಡಿಕೊಟ್ಟಿದ್ದಾಳ್ರಿ. ಇಷ್ಟಾದರೂ ತೊಗೊಂಡಿದ್ದಾರಲ್ಲ, ಅದೇ ನನಗೊಂದು ದೊಡ್ಡ ಸಪೋರ್ಟ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹೆಂಗಾಗೈತ್ರಿ ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಮನೆ ಓಪನಿಂಗ್ ಟೈಮ್ದೊಳಗೆ ನೀವು ಈ ಥರ ಮಾಡಿದ್ರು ಏನೋ ನಮಗೂ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸೊ ಮುತ್ತೈದೆಯರಿಗೆ ಗಂಧ ಅದೆಲ್ಲನೂ ಕೂಡ ಹಚ್ತಾರೆ ರೀ. ಒಂದೊಂದು ಇಲ್ಲಿಗೆ ಬಂದ್ಮ್ಯಾಗ ಜಾಸ್ತಿ ಸಂಪ್ರದಾಯಗಳನ್ನ ನೋಡಿದ್ದೀನಿ ರೀ. ನಮ್ಮ ಸಿಸ್ಟರು ಅದು ಒಬ್ಬೊಬ್ರು ಹೇಳ್ತಿರ್ತಾರೆ, ನಮ್ಮ ಕಡೆಗೆ ಹಂಗಿಲ್ಲ ರೀ, ನಿಮ್ಮ ಕಡೆ ಥರ ಈ ದಂಡಿ ಎಲ್ಲ ಕಟ್ಟೋದು ಕೆಲವು ಊರ ಕಡೆ ಇಲ್ಲ ಅಂತ್ರಿ ಪದ್ಧತಿ. ಬಟ್ ನಮ್ಮ ತವ್ರ ಮನ್ಯಾಗೂ ಆಯಿತು, ಗಂಡ ಮನ್ಯಾಗ ಆಯಿತು, ಇದು ಪದ್ಧತಿ ಐತ್ರಿ. ನಮ್ಮ ಸರುನ ಕುಬ್ಸಿನ ಟೈಮ್ದಾಗ ಭಾಳ ಜನ ಕಮೆಂಟ್ ಮಾಡಿ ಕೇಳಿದ್ರಿ, ಏನಿದು ತಲೆ ಮ್ಯಾಗ ಈ ಥರ ಹೂವು ಇಟ್ಕೊಂಡಿರಲ್ಲ ನತ್ತಿ ಮ್ಯಾಗ, ಯಾಕಿದು, ಇದೇನು ಸಂಪ್ರದಾಯ, ಇದು ಯಾಕೆ ಮಾಡ್ತಾರೆ ಅಂತೇಳಿ. ನಮ್ಮ ಕಡೆಗೆ ಇದು ಮಾಡ್ತಾರೆ ನೋಡಿರಿ. ಬಟ್ ಯಾರಾದರೂ ಆ ಥರ ಮಂದಿ ವಿಡಿಯೋ ನೋಡತ್ತಿದ್ರೆ ಅವ್ರು ಹೇಳ್ಬಿಡ್ತೀನಿ ಅಡ್ವಾನ್ಸ್ ಆಗಿನೇ. ಸೊ ಗಂಧನ ಈ ಥರ ಕೈಗೆ ಹಚ್ಚುವಂಥದ್ದು ನೋಡಿರಿ. ಎಲ್ಲ ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ರೀ, ಫುಲ್ ಲೆಂತಿ ಆಗಿಬಿಟ್ಟೈತಿ ವಿಡಿಯೋ ಇದು. ಏನಿಲ್ಲ ಅಂದ್ರೆ ಒಂದು 18 ನಿಮಿಷದ ವಿಡಿಯೋ ಆಗೈತೆ ರೀ ಇದು. ಬರೀ ಮುತ್ತೈದೆಯರಿಗೆ ದಾರ, ಇದು ಸಾರಿ ದಂಡಿ ಕಟ್ಟೋದು, ಕುಂಕುಮ ಹಚ್ಚೋದು, ಕಾಲು ತೊಳೆಯುವಂಥದ್ದು ಎಲ್ಲ, ಉಡಿ ತುಂಬೋದು, ಇದೆಲ್ಲನೂ ಕೂಡ ಭಾಳ ಲೆಂತಿ ಆಗಿರೋದ್ರಿಂದ ಸೊ ನಾನು ಇವಾಗ ಅದನ್ನು ಸ್ವಲ್ಪ ಸ್ಪೀಡನ್ನು ಕಡಿಮೆ ಮಾಡಿ ಕೇಸಿ ವಿಡಿಯೋನ ಎಡಿಟಿಂಗ್ ಮಾಡಿ ಹಾಕಕತ್ತೀನಿ ನೋಡಿರಿ. ಹಾಗೆ ಜಸ್ಟ್ ವಿಡಿಯೋ ಸಿಕ್ಕರೆ ಸಾಕನ್ನಂಗೆ ಆಗಿರ್ತೈತಿ ಆ ಟೈಮ್ದೊಳಗೆ. ಸ್ವಲ್ಪ ವಿಡಿಯೋ ಅಡ್ಡವಾಗಿ ಉದ್ದವಾಗಿ ಎಲ್ಲ ಮಿಕ್ಸ್ ಆಗಿ ಮಾಡಿದ ಹುಡುಗಿ. ಇಷ್ಟಾದ್ರೂ ಪಾಪ ಮಾಡಿದಾರೆ ನೋಡಿರಿ ಎಲ್ಲ. ಮತ್ತು ಇವಾಗ ವಿಡಿಯೋ ಫೋಟೋನ ಈಗೆಲ್ಲ ಉದ್ದ ಹಿಡ್ದು ಮಾಡೋದು ಸಹಜ, ಗೊತ್ತಾಗಲ್ಲ ರೀ. ಯೂಟ್ಯೂಬ್ಗೋಸ್ಕರ ಅಂದ್ರೆ ನಾವು ವಿಡಿಯೋ ಹಿಂಗೆ ಮೊಬೈಲನ್ನು ಅಡ್ಡ ಹಿಡ್ದು, ಕ್ಯಾಮರಾ ಅಡ್ಡ ಹಿಡ್ದು ವಿಡಿಯೋ ಮಾಡಬೇಕಾಗ್ತೈತಿ. ಪ್ರಾಪರ್ಲಿ ನಾವು ಯೂಟ್ಯೂಬ್ಗೆ ಹಾಕ್ಬೇಕಂದ್ರೆ ನಮಗದು ರೂಲ್ಸನ್ನು ಐತ್ರಿ ಫ್ರೆಂಡ್ಸ, ಈ ಥರ ವಿಡಿಯೋನ ಮಾಡ್ಬೇಕಂತೇಳಿ ಸ್ವಲ್ಪ ಹಂಗೆ ಹಿಂಗೆ ಮಿಕ್ಸ್ ಮಾಡಿ ವಿಡಿಯೋ ಆಗೈತಿ ನೋಡಿರಿ. ಸಪೋರ್ಟ್ ಮಾಡಿರಿ ಎಲ್ಲರೂ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ, ಶೇರ, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹವನ್ನು ನೀಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತವ್ರ ಮನೆಗೂ ನಾನು ತುಂಬಿದ ಕುಟುಂಬದೊಳಗೆ ಇದ್ದು ಬಂದೇಕಿ, ಗಂಡ ಮನೆಗೂ ಕೂಡ ನಾನು ಮದುವೆಯಾಗಿ ಬಂದಂಗಿಂದ ನಾನು ಇವ್ರ ಜೊತೆಗೇ ಇದ್ದು ಮಾಡ್ದೇಕ್ರಿ. ಇವಾಗ ಮನೆಗೋಸ್ಕರ 2.5 ವರ್ಷ ಹೊರಗಡೆ ಇದ್ವಿ. ಸೊ ಇವಾಗ ನೋಡಿರಿ ಎಲ್ಲರಿಗೂ ಊಟಕ್ಕೆ ಹಚ್ಚಿ ಕೊಡಾಕತ್ತಿದ್ದಾರೆ ನೋಡಿರಿ ಮಾಡಿದಂಥ ಅಡ್ಗೆ.
ಹಾಂ ರೀ.
ಇವತ್ತ ಮೈಲಿಗೆ ಕಳಿಬೇಕಂತ
ಈಗ
ಅಲ್ಲಿ ಹೋಗಿ ಹಾಕೊಂಬರ್ರಿ, ಮೈಲಿಗೆ ಕಳಿಬೇಕಂತ.
ಎಲ್ಲಿದ್ದೀರಿ?
ಟೋಪಿ
ಹಾಂ, ಇದ್ದಿರ್ಬೇಕಲ್ಲ ರೀ. ಹಾಂ, ಇದ್ದಿರ್ತೀರಿ.
ಕುಂಕುಮ ಹಚ್ಚಿ ಹಾಕೊಂಬರ್ರಿ, ಮೈಲಿಗೆ
इकडं वळ ना पय्या. हे वहिनी पवन काढलाय. मम्मी मम्मी का तोडून मोडून खाली फेकून पळून गेलाय वर घरी.
ಇಲ್ಲೆಲ್ಲ ಚಿಳ್ಳಿ ಪಿಳ್ಳಿ ಮಕ್ಕಳೆಲ್ಲ ನಮ್ಮ ಮನೆಯೊಳಗೆ ಕುಂತಿದ್ದಾರೆ ಆಟ ಆಡ್ಕೊತ. ಸೊ ಮ್ಯಾಗ ತಳಗ ಭಾಳ ಮಾಡತ್ತಿದ್ರು ಲಿಫ್ಟಿನೊಳಗೆ, ಅದೆಲ್ಲನೂ ಕೂಡ ಸರಿ ಅನ್ಸಂಗಿಲ್ಲ. ಇಲ್ಲೇ ಕುಂದಿರಿ ಅಂತೇಳಿ ಎಲ್ಲ ಚಾಪೆದ್ನೆಲ್ಲ ಹಾಸ್ಕೊಟ್ಟಿದ್ದೀನಿ ರೀ. ನೈಟ್ ಎಲ್ಲ ಭಾಳ ಜನ ಇಲ್ಲೇ ಸ್ಟೇನು ಕೂಡ ಮಾಡಿದ್ರು. ಸೊ ಇವಾಗ ನೋಡ್ರಿ ಇಲ್ಲೇ ಆಟ ಆಡ್ಕೊತ ಕೂತಿದ್ರು ಮಕ್ಕಳು. ನಾನು ಒಂಚೂರು ಅಲ್ಲೆಲ್ಲ ಹೋಗಿ ಹೊರಗಡೆ ನಿಂತು ಯಾರು ಒಳಗಿರ್ತಾರೆ ನೋಡ್ರಿ ಅವ್ರ ಕೈಗೆಲ್ಲ ಮೊಬೈಲ್ ಕೊಟ್ಟು ವೀಡಿಯೋ ಮಾಡೋಕೆ ವೀಡಿಯೋ ಮಾಡಿಸ್ಕೊಂಡು ಇನ್ನು ನಾರ್ಮಲ್ ಸೀರೆಯನ್ನೇ ಒಂದು ಸಿಂಪಲ್ ಮೆತ್ತಂದು ಸೀರೆ ಉಟ್ಕೊಂಡಿದ್ದೀನಿ ರೀ. ಆಮೇಲೆ ಸೊ ಮೊನ್ನೆ ನಮ್ಮ ಮನೆ ಓಪ್ನಿಂಗ್ ಟೈಮ್ದಾಗ ಏನು ಸೀರೆ ಬ್ಲೌಸ್ ಇಲ್ಲೇ ಇಟ್ಟಿದ್ದೀವಿ ರೀ. ಆ ಕಡೆಗೆ ಸಾಮಾನು ಅದಾವೆ ನಮ್ಮ ಇನ್ನೂ ಈ ಕಡೆ ತಂದಿರಲಿಲ್ಲ, ಅದಕ್ಕಂತೇಳಿ ಇದೇ ವೇರ್ ಮಾಡಿದ್ರೆ ಆಯಿತು ಅಂತೇಳಿ ಅದನ್ನೇ ಇವಾಗ ಬ್ಲೌಸ್ ಹಾಕ್ಕೊಂಡಿದ್ದೀನಿ ರೀ. ಅಲ್ಲಿವರೆಗೂ ಮಂದಿ ಅದು ಬರ್ತಿರ್ತಾರೆ, ನೈಟಿಗೆ ಅದು ಚಲೋ ಅನ್ಸಲ್ಲ ಅಂತೇಳಿ ಸಿಂಪಲ್ ಆಗಿರುವಂಥ ಸೀರೆನೇ ಮೊನ್ನೆ ಯಾರೋ ಒಬ್ರು ಆಯರಿ ಮಾಡಿರುವಂಥದ್ದು ಸೀರೆ ಇತ್ತು ರೀ ಇಲ್ಲೇ, ಅದನ್ನ ವೇರ್ ಮಾಡಿ ಕುಂತಿದ್ದೀನಿ ನೋಡಿರಿ. ಎಲ್ಲ ಇವರು ಅಥರ್ವ ಮತ್ತು ಶ್ರಾವಣಿ, ವಿಕ್ಕಿ, ವೀರೇಶ ಮತ್ತು ಎಲ್ಲ ನಾದಿನ ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ ನೋಡಿರಿ. ಅವ್ರ ಜೊತೆಗೆ ಟೈಮ್ ಪಾಸ್ ಮಾಡ್ಕೋತ ಹುಡುಗಾಟ ಮಾಡ್ಕೋತ ಮಕ್ಕಳ ಜೊತೆಗೆ ಮಕ್ಕಳಾಗನೇ ಇದ್ದೆ ನೋಡಿರಿ ಫ್ರೆಂಡ್ಸ ನಾನು. ಇವಾಗ ನೋಡ್ರಿ ಫ್ರೆಂಡ್ಸ, ಇವರು ಚೆನ್ನು ಆಂಟಿ ಅಂತ ಹೇಳ್ರಿ. ಇಲ್ಲಿ ನಮ್ಮ ಪ್ಲಾಟಿನ ಬಾಜುಕೆ ಇರ್ತಾರೆ. ಮೊದ್ಲಿಂತನೂ ನಮ್ಮ ಮೈದುಂದರಿಗೆ ಯಜಮಾನ್ರಿಗೆ ಭಾಳ ಒಂದು ಏನಪ್ಪ ಅಂದ್ರೆ ಹಚ್ಕೊಂಡು ಮಾತಾಡ್ತಾರೆ, ನಮಗೂ ಅಷ್ಟೇ. ಸೊ ಇವಾಗ ಏನೈತ್ರಿ, ಇವರು ಈ ಕಡೆ ಕುಂತಾರು, ನಮ್ಮ ಯಜಮಾನ್ರು ಸ್ವಾದ್ರ ಅತ್ತಿ ರೀ. ಆ ಕಡೆ ಈಗ ಚಸ್ಮಾ ಹಾಕೊಂಡು ಕೂತಾರ ನೋಡ್ರಿ, ಅವರು ಕೂಡ ನಮ್ಮ ಯಜಮಾನ್ರು ಸ್ವಾದ್ರ ಅತ್ತಿ ರೀ. ಸೊ ಇಲ್ಲಿ ಇಳಕಲ್ ಸೀರೆ ಉಟ್ಕೊಂಡು ಕೂತಾರಲ್ಲ ಅವ್ರು ಚೆನ್ನು ಆಂಟಿ ಅಂತೇಳಿ. ಇವ್ರಂತೂ ನಮ್ಮ ನಾದ್ನಿ ರೀ, ನಿಮ್ಗೆ ಗೊತ್ತಿರ್ತದ. ಸೊ ತೊಟ್ಲು ಪೂಜೆಗೆ ನೋಡ್ರಿ ಎಲ್ಲನೂ ಇವಾಗ ಅರೇಂಜ್ ಮಾಡಿದ್ದಾರೆ ಫ್ರೆಂಡ್ಸ. ಅದಾದ್ಮ್ಯಾಗ ಇಲ್ಲಿ ನೋಡ್ರಿ ಶುಭಮ್ಮ ಅವರ ಫ್ರೆಂಡ್ಸ್ ಅದು ಎಲ್ಲ ಗಿಫ್ಟ್ ಎಲ್ಲ ತೊಗೊಂಡು ಬಂದಿದ್ರು ನೋಡ್ರಿ. ಇದ್ರೊಳಗನೆ ಓಪನ್ ಮಾಡತ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ.
ಏನದ ನೋಡಮಂತ್ರಿ ಫ್ರೆಂಡ್ಸ, ಫೋಟೋ ಐತೆ ನೋಡ್ರಿ. ನನಗಷ್ಟು ಸರಿಯಾಗಿ ಗೊತ್ತಾಗಲಾಗತ್ತೆ ರೀ ಯಾವ ಫೋಟೋ ಏನು ಅಂತೇಳಿ.
ಏ ಅಪ್ಪು, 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 ಅಪ್ಪು,
ದೇವ್ರ ಫೋಟೋ ಐತಿ ಒಟ್ಟಿನಲ್ಲಿ.
ನಂಗೆ ಗೊತ್ತೈತೆ ಎಲ್ಲ, ನಡಿ. ನನ್ನ ಹೆಂಡತಿ ಸಾಧ್ಯ ಓದ್ಬಿಡು.
ಹಂಗೆ ಫೋಟೋಸ್ ಅದೆಲ್ಲ ಇದ್ದೇ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಖುಷಿ ಅಂತ ಅನಿಸ್ತದ ನೋಡ್ರಿ. ಎಲ್ಲ ವಿಡಿಯೋ ಸ್ನೇಹ ಮಾಡಿದಳು, ಯಾರು ಮಾಡಿದರೋ, ಹೆಂಗೆ ಹೆಂಗೆ ಯಾರ್ಯಾರ ಕೈಯಾಗ ಕೊಟ್ಟಿನೋ ಅನ್ನೋದು ನನಗೆ ಅಷ್ಟು ತರಕಿಲ್ಲ ರೀ. ಒಟ್ಟು ಮಾಡಿದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತೆ ನನಗಂತ್ರೂ. ಕಂಟಿನ್ಯೂ ಆಗಿರೋ ವಿಡಿಯೋನು ಇನ್ನೂ ನೆಕ್ಸ್ಟ್ ವ್ಲಾಗ್ದೊಳಗೆ ಬರ್ತಾವೆ ರೀ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಿ, ಈ ವಿಡಿಯೋ ಎಂಡ್ವರೆಗೂ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗಿರ್ತೈತಿ. ಒಂದು ಲೈಕ್ ಕೊಟ್ಟಿಲ್ಲಪ್ಪ ಅಂದ್ರೆ ಲೈಕ್ ಕೊಡಿರಿ. ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಎಲ್ಲನೂ ಕೂಡ ಫ್ರೀ ಆಗಿರ್ತೈತಿ. ಅದಕ್ಕೇನು ದುಡ್ಡು ಬೀಳಂಗಿಲ್ಲ. ನೀವು ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗ್ತೈತಿ ಅಷ್ಟೇ ನೋಡಿರಿ. ಸೊ ಕೆಲವ್ರು ಏನಂದ್ರೆ ಇವ್ರಿಗೆ ಲೈಕ್ ಮಾಡಿದ್ರೆ, ಶೇರ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ ನಮ್ಮ ದುಡ್ಡು ಕಟ್ ಆಗ್ತಾವನೋ ಅಂತ ಅಂತಿರ್ತಾರೆ. ಪಾಪ ಗೊತ್ತಿರಂಗಿಲ್ಲ ಅವರಿಗೆಲ್ಲ. ಸೊ ಹಾಗಾಗಿ ಆ ಥರ ಏನು ನಿಮ್ಮ ದುಡ್ಡು ಅದೇನು ಕಟ್ ಆಗಂಗಿಲ್ಲ. ಬಟ್ ನಮಗೆ ಸಪೋರ್ಟ್ ಸಿಗ್ತೈತಿ. ಇನ್ನು ಹೊಸಬ್ರಿಗೆ ಇವಾಗ ನೀವು ನಮ್ಮ ವಿಡಿಯೋ ನೋಡ್ತಿರ್ತೀರಿ, ನಮ್ಮ ವಿಡಿಯೋ ನೋಡದೇ ಇರೋರ್ಗು ಕೂಡ ನಮ್ಮ ವಿಡಿಯೋ ಸಜೆಷನ್ ಹೋಗ್ತದೆ, ಹೊಸ ಹೊಸ ಮಂದಿಗೆ ಹೋಗಿ ತಲುಪ್ತದೆ. ಫ್ಯಾಮಿಲಿ ಬ್ಲಾಗ್ಗಳು ಹೆಂಗೆ ಅನ್ನಿಸ್ತಾವು ಕಮೆಂಟ್ ಮಾಡಿ ಹೇಳ್ರಿ. ಈ ಥರದ್ದು ಇನ್ನೂ ಹೆಚ್ಚಿನ ಬ್ಲಾಗ್ಗಳು ಇನ್ನು ಮುಂದೆ ನಮ್ಮ ಚಾನಲ್ದೊಳಗೆ ಬರೋವದಾವ. ಸೊ ಅದನ್ನೆಲ್ಲ ನೀವು ಫಸ್ಟ್ ನೋಡಬೇಕಪ್ಪ ಅಂತಂದ್ರೆ ವಿಡಿಯೋಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಕೂಡ 2 BHK plot ನೋಡಿರಿ ಫ್ರೆಂಡ್ಸ್. ಎಲ್ಲ ಇಲ್ಲಿ ಇರುವಂಥದ್ದು 2 BHKನೇ. ಮತ್ತೆ ಕಂಟಿನ್ಯೂ ವಿಡಿಯೋದಾಗ ಸಿಗೋಣ.